ನನ್ನ introduction video ಇವತ್ತು ನನ್ನ ಪರಿಚಯ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ introduction video ಅಂತ ಮಾಡ್ತಾರೆ. ನಾನು ಮಾಡೋಕ್ಕಾಗಿರಲಿಲ್ಲ ಆವಾಗ, ನನಗೆ ಅಷ್ಟು ಐಡಿಯಾಸ್ ಗೊತ್ತಿರಲಿಲ್ಲ. ಯೂಟ್ಯೂಬು ಹೇಗೆ ಮಾಡಬೇಕು ಅನ್ನೋದೇ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ನಾನು ಇನ್ಸ್ಟಾಗ್ರಾಮಲ್ಲಿದ್ದೆ. ಇನ್ಸ್ಟಾಗ್ರಾಮಲ್ಲಿ ನನಗೆ ನನ್ನ ಫ್ರೆಂಡ್ಸು ತುಂಬ ಜನ ಹೇಳ್ತಾಯಿದ್ರು, ನೀನು ಯೂಟ್ಯೂಬ್ ಚಾನಲ್ ಮಾಡು, ಏನಕ್ಕೆ ಯೂಟ್ಯೂಬ್ ಚಾನಲ್ ಮಾಡ್ತಾಯಿಲ್ಲ, ಅದರಲ್ಲಿ ಅರ್ನಿಂಗ್ ಮಾಡ್ಬೋದು, ನೀನು ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ನಿನಗೆ ಒಳ್ಳೆ ಫಾಲೋವರ್ಸ್ ಇದ್ದಾರೆ ಅಂತ ನನ್ನ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾಯಿದ್ರು. ಹಂಗಾಗಿ ನಾನು ಯೂಟ್ಯೂಬ್ ಮಾಡಬೇಕು ಅಂತಂದರೆ ನನಗೆ ಗಂಧ ಗಾಳಿ ಏನು ಅಂತಲೇ ಗೊತ್ತಿರಲಿಲ್ಲ. ನನಗೆ ಯೂಟ್ಯೂಬ್ ಬಗ್ಗೆ ಹೇಗೆ ಮಾಡಬೇಕು ಏನೂ ಗೊತ್ತಿಲ್ಲ ನನಗೆ. ಫಸ್ಟ್ ಆಫ್ ಆಲು ನನಗೆ ಟೈಮೂ ಇರಲಿಲ್ಲ ನನಗೆ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ. ನಾನು ಆವಾಗ ಸ್ವಲ್ಪ ಇನ್ಸ್ಟಾಗ್ರಾಮ್ ಕಡೆ ಸುಮ್ಮನೆ ನಾನು ಏನೋ ವೀಡಿಯೋಸ್ ಹಾಕ್ಕೊಂಡು ಹೋಗ್ತಾಯಿದ್ದೆ. ಅಲ್ಲೂ ನನಗೂ ತುಂಬ ಫಾಲೋವರ್ಸ್ ಇದ್ದರು, 50,000 ಫಾಲೋವರ್ಸ್ ಇದ್ದರು. ಹಂಗಾಗಿ ನನಗೆ ಪ್ರಮೋಷನ್ ವೀಡಿಯೋಸ್ ಬರ್ತಾಯಿತ್ತು, ಮೆಸೆಂಜರ್ ಬಂತಾಯಿತ್ತು ನನಗೆ ಪ್ರಮೋಷನ್ ಮಾಡಿಕೊಡಿ ಅಂತ. ನನಗೆ ಹೋಗೋಕೆ ಆಗ್ತಿರ್ಲಿಲ್ಲ ಅಲ್ಲೂ ನನಗೆ ಪ್ರಮೋಷನ್ ಮಾಡೋಕ್ಕೆ ಹೋಗೋಕ್ಕೆ ಸ್ವಲ್ಪ ಅಂದರೆ ಅದಕ್ಕೆ ಒಬ್ಬರು ಸಪೋರ್ಟ್ ಇರಬೇಕು. ನನಗೆ ಅಲ್ಲಿ ಹೋದರೆ ನಮ್ಮದು ಸ್ವಲ್ಪ ಕೆಲಸಗಳು ಎಲ್ಲ ಬಿಟ್ಟು ಹೋಗಬೇಕು, ನನಗೆ ಆಗ್ತಿರ್ಲಿಲ್ಲ ಹೋಗೋಕ್ಕೆ. ಹಾಗಾಗಿ ನೀನು ಸುಮ್ಮನೆ ಇಲ್ಲೂ ಏನು ಮಾಡ್ತಾಯಿಲ್ಲ, ನೀನು ಯೂಟ್ಯೂಬ್ ಚಾನಲ್ ಮಾಡು ಅಂತ ನಂಗೆ ತುಂಬ ಜನ ಗೈಡ್ ಮಾಡಿದ್ರು ನನ್ನ ಫ್ರೆಂಡು. ನಾನು ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದೆ, ನೋಡೋಣ ಮಾಡೋಣ ಅಂತ ಹೇಳ್ಬಿಟ್ಟು. ನನಗೆ ಇದ್ರ ಬಗ್ಗೆ ಏನು ಅಂತಲೇ ಗೊತ್ತಿರಲಿಲ್ಲ, ಯೂಟ್ಯೂಬ್ ಏನು ಅಂತ. ಆಮೇಲೆ ನಾನು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ. introduction video ನಾನು ಅವಾಗ ಕೊಟ್ಟಿರಲಿಲ್ಲ, ಇವಾಗ ಕೊಡ್ತಾಯಿದ್ದೀನಿ. ನಾನು ಒಂದು ಫ್ಯಾಮಿಲಿ. ತುಂಬ ಜನ ನನ್ನ ಸ್ಟಾರ್ಟಿಂಗ್ ವಿಡಿಯೋ ಹಾಕಿದಾಗ ನಿಮಗೆ ಮದುವೆ ಆಗಿದೆಯಾ ಅಂತ ತುಂಬ ಜನ ಕ್ವಶನ್ಸ್ ಕೇಳ್ತಾಯಿದ್ರು. ನಿಜವಾಗ್ಲೂ ನನಗೆ ಮದುವೆ ಆಗಿದೆ, ನನಗೆ ಒಂದು ಫ್ಯಾಮಿಲಿ ಇದೆ, ನನ್ನದೇ ಆದ ಒಂದು ಪುಟ್ಟ ಪ್ರಪಂಚ. ನನಗೆ 2 ಗಂಡು ಮಕ್ಕಳಿದ್ದಾರೆ, ನಾವು 4 ಜನ. ನಮ್ಮ ಊರು ಬಂದು ನಾವು ಮಂಡ್ಯ ಡಿಸ್ಟಿಕ್ ನಾಗಮಂಗಲದವರು, ಬಟ್ ಇರೋದು ಬೆಂಗಳೂರಲ್ಲಿ. ನಾವು ಇವಾಗ ಫ್ಯಾಮಿಲಿ ಇರೋದು ಬೆಂಗಳೂರಲ್ಲಿ, ನಮ್ಮ ಫ್ಯಾಮಿಲಿ. ಹಂಗಾಗಿ ನನ್ನ introduction video ನಿಮಗೆ ಶೇರ್ ಮಾಡಬೇಕು. ತುಂಬ ಜನ ನಿಮ್ಮ ಊರು ಯಾವುದು, ನೀವೆಲ್ಲಿರೋದು, ನೀವೇನು ವರ್ಕ್ ಮಾಡ್ತೀರಾ ಅಂತ ಕೇಳ್ತಿರ್ತೀರಲ್ವ, ಹಂಗಾಗಿ ಇದ್ರ ಮೂಲಕನೇ ನಿಮಗೆ ತಿಳಿಸೋಣ ಅಂತೇಳಿ ನಾನು ಈ ವಿಡಿಯೋನ ಮಾಡಿರೋದು. ನಾನು ಸ್ಟಾರ್ಟಿಂಗು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ನಾನು ಬಟ್ಟೆ ಶಾಪಲ್ಲಿದ್ದೆ. ಆವಾಗ ಅಲ್ಲಿಂದನೇ ನಾನು ಯೂಟ್ಯೂಬ್ ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗ ಎಲ್ಲರೂ ಕೇಳ್ತಾಯಿದ್ರಿ, ವಿಡಿಯೋ ಚೆನ್ನಾಗಿ ಬರ್ತಿದೆ ಚೆನ್ನಾಗಿ ಬರ್ತಿದೆ ಅಂತ. ನನಗೆ ಯೂಟ್ಯೂಬ್ ಮಾಡೋಕ್ಕೆ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ನಾನು ಇನ್ನೂ ಕಲಿತಾನೇ ಇದ್ದೀನಿ ಯೂಟ್ಯೂಬ್ ಬಗ್ಗೆ, ಇನ್ನೂ ಕಲಿಯೋವಂಥದ್ದು ಬೇಕಾದಷ್ಟಿದೆ. ಕಲಿತಾ ಹೋದರೆ ಕಲಿಕೆ ಅನ್ನೋದು ಕೊನೆಯವರೆಗೂ ಇದ್ದೇ ಇರುತ್ತಲ್ವ, ಆ ಥರ ನನಗೆ. ಆಮೇಲೆ ನಾನು ಬಟ್ಟೆ ಶಾಪಲ್ಲಿ ಇದ್ದಾಗಲೇ ನಾನು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನಾನು ಇವಾಗ ಸದ್ಯಕ್ಕೆ ನಾನಿಲ್ಲ, ಒಂದು 6 ಮಂತ್ 7 ಮಂತೆ ಇಲ್ಲ ಒಂದು ವರ್ಷನೇ ಆಯಿತು ಅಂದ್ಕೊತೀನಿ. ಇವಾಗ ಹೋಗ್ತಿಲ್ಲ, ಮನೆಯಲ್ಲೇ ಇದ್ದೀನಿ, ಹೌಸ್ ವೈಫು.
ಈಗ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹೀಗೆ ಮುಂದೆನೂ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟು ಚೆನ್ನಾಗಿದೆ ನನ್ನ ಯೂಟ್ಯೂಬ್ ಚಾನಲ್, ಚೆನ್ನಾಗಿ ಹೋಗ್ತಿದೆ. ಇದೇ ಥರ ನನಗೆ ಮುಂದಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೆ ಸ್ಟಾರ್ಟಿಂಗು ನನಗೆ ಅದ್ರ ಬಗ್ಗೆ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ಆಲ್ಮೋಸ್ಟು ಅಲ್ಲಿ 1000 ಸಬ್ಸ್ಕ್ರೈಬರು, 4000 ಗಂಟೆ ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅನ್ನೋದು ನನಗೆ ಗೊತ್ತೇ ಇಲ್ಲ. ನಾನು ಯೂಟ್ಯೂಬು ಒಂದು 10 ವೀಡಿಯೋ ಹಾಕ್ತೆ ಅಂದ್ಕೊಳ್ಳಿ, ಒಂದು 10 ವೀಡಿಯೋ ಹಾಕಿದ್ಮೇಲೆ ನನಗೆ ಇವೆಲ್ಲ ಗೊತ್ತಾಗ್ತಾ ಬಂತು. ಓ, ಈ ಥರ ಮಾಡಬೇಕಾ ಇಲ್ಲಿ ಅಂತೇಳಿ ನಾನು ಆವಾಗ ನಾನೆಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಎಲ್ಲನೂ ಪ್ರತಿಯೊಂದು ನಾನು ಮಾಡ್ಕೊಂಡು ಬಂದಿದ್ದು. ನನಗೆ ಅಷ್ಟು ಐಡಿಯಾಸೇ ಇರಲಿಲ್ಲ ಹೇಳಬೇಕು ಅಂತಂದರೆ. ನನ್ನ ಅದೃಷ್ಟನ ಏನೋ ಗೊತ್ತಿಲ್ಲ, ನನಗೆ 2 ತಿಂಗಳಲ್ಲಿ ನನಗೆ ಒಂದು ವಿಡಿಯೋ ನಾನು ಹಾಕಿದ್ದು 2 ತಿಂಗಳು ಒಂದು ವಿಡಿಯೋ ವೈರಲ್ ಆಯಿತು. ಆ ವಿಡಿಯೋ ಒಂದು ವೈರಲ್ ಆಗಿರೋದ್ರಿಂದ ನಂದು ಆ ಫೋನು ವಾಚ್ ಅವರು ಒಂದು 3000 ವಾಚ್ ಅವರ್ ಕಂಪ್ಲೀಟ್ ಆಯಿತು ನನಗೆ. 2-2.5 ತಿಂಗಳಲ್ಲೇ ನನಗೆ ಆಲ್ಮೋಸ್ಟ್ 3 ತಿಂಗಳೊಳಗಡೆನೇ ನನಗೆ ವಾಚ್ ಅವರು ಹಾಫ್ ಮೋನೋಗೆ ಕಂಪ್ಲೀಟ್ ಆಯಿತು. 500 ಸಬ್ಸ್ಕ್ರೈಬು ಬಂದ್ಬಿಟ್ರು, ವಾಚ್ ಅವರು ಕಂಪ್ಲೀಟ್ ಆಯಿತು. ಒಂದು ವಿಡಿಯೋ ವೈರಲ್ ಆಗಿದ್ದಕ್ಕೆ ನನಗೆ ಅಲ್ಲೇ ಸಬ್ಸ್ಕ್ರೈಬು ಒಂದು 400 ಏನೋ ಇದ್ದಿದ್ದು ಒಂದೇ ಸಲ 1500 ಮೇಲೆ ಬಂದ್ಬಿಡ್ತು. ಹಾಗೆ ನನಗೆ ಅಲ್ಲೇ ಆ ಫೋನು 3 ತಿಂಗಳಲ್ಲೇ ಆಯಿತು. 3 ತಿಂಗಳಾದಮೇಲೆ ನನಗೆ ಐಡಿಯಾಸ್ ಬಂತು, ಹೇಗೆ ವೀಡಿಯೋ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ನನಗೆ ಆವಾಗ ಅಂದ್ಕೊಂಡೆ. ನಾನು ಸ್ಟಾರ್ಟಿಂಗು ಯಾವ ಥರ ವೀಡಿಯೋ ಮಾಡಬೇಕು ಅನ್ನೋದೇ ತುಂಬ ತಲೆ ಕೆಡಿಸ್ಕೊತಾ ಇದ್ದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಡ್ತೀವಿ, ಡೈಲಿ ಹೇಗೆ ವೀಡಿಯೋ ಮಾಡೋದು, ಯಾವ ಥರ ವೀಡಿಯೋ ಮಾಡೋದು ಅಂತೆಲ್ಲ ತಲೆ ಕೆಡಿಸ್ಕೊತಾ ಇದ್ದೆ. ನಾನು ಮಾಮೂಲಿ ಲಾಗ್ಸು ಅಂದರೆ ಎಲ್ಲಾದರೂ ಹೊರಗಡೆ ಹೋಗ್ತೀವಲ್ವ, ಅದ್ರ ಪರಿಚಯ ಮಾಡೋದು. ಈಗ ಯಾವ್ದಾರ ಟೆಂಪಲ್ಗೆ ಹೋಗಿರ್ತೀವಿ, ಅದರ ಪರಿಚಯ, ಯಾವ ಪ್ಲೇಸು ಈ ಥರ ಮಾಡೋದು. ಈಗ ಮನೆಯಲ್ಲಿ ನಮ್ಮ ದಿನನಿತ್ಯ ಏನಾದರೂ ಇರುತ್ತಲ್ಲ, ಆ ಥರ ವೀಡಿಯೋಸ್ ಹಾಕೋದು. ನನಗೆ ಮೋಟಿವೇಶನ್ ವಿಡಿಯೋ ಅಂದರೆ ನಂಗೆ ತುಂಬ ಇಷ್ಟ. ನನಗೆ ಅಂದರೆ ಈಗ ಬೇರೆ ಎಲ್ಲೆಲ್ಲಿ ನಡೀತೈತೆ ಮತ್ತು ನಮ್ಮ ಜೀವನದಲ್ಲಿ ಏನೇನು ನಡೀತೈತೆ ಈ ಥರದ್ದೆಲ್ಲ ನನ್ನ ಕೆಲವು ವಿಷಯಗಳು ನನಗೆ ಮಾತಾಡ್ತಿರ್ತೀನಿ ಸ್ವಲ್ಪ ಜಾಸ್ತಿ. ನಾನು ಅದ್ರ ಬಗ್ಗೆ ಕ್ರಿಯೇಟಿವಿಟಿ ಜಾಸ್ತಿ. ಹಂಗಾಗಿ ನಾನು ಮೋಟಿವೇಶನ್ ವಿಡಿಯೋ ಮಾಡಬೇಕು ಅಂತಲೂ ನಾನು ಅಂದ್ಕೊಂಡೆ ಮನಸ್ಸಲ್ಲಿ. ಮೋಟಿವೇಶನ್ ವಿಡಿಯೋನು ಮಾಡೋಣ ನೋಡೋಣ ಆದರೆ ಅಂತೇಳಿ. ಹೇಳಬೇಕು ಅಂತಂದರೆ ನನ್ನ ಆ ವಿಡಿಯೋನೇ ನನಗೆ ಚೆನ್ನಾಗಿ ಕ್ಲಿಕ್ ಆಗಿದ್ದು. ಈ ಚಾನಲಲ್ಲಿ ನನಗೆ ಮೋಟಿವೇಶನ್ ವಿಡಿಯೋನೇ ಚೆನ್ನಾಗಿ ಕ್ಲಿಕ್ ಆಯಿತು. ನಾನು ಹಾಗೇನೆ ಅವಾಗಿಂದಲೇ ಇವತ್ತಿನವರೆಗೂ ಮೋಟಿವೇಶನ್ ವಿಡಿಯೋ ಮತ್ತು ಎಲ್ಲಾರ ಹೋಗಿದ್ದು ಲಾಗ್ಸ್ ಹಾಕೋದು, ಈ ಥರ ಒಂದೊಂದು ಒಂದೊಂದು ವಿಡಿಯೋನ ಹಾಕ್ಕೊಂಡು ಬಂದೆ ನಾನು. ಆಮೇಲೆ ನನಗೆ ಒಂದು 4 ತಿಂಗಳು 5 ತಿಂಗಳು ಚೆನ್ನಾಗೇ ಓಡ್ತು ನಂದು ಚಾನಲ್, ಸಖತ್ತಾಗಿ ಓಡ್ತು, ಚೆನ್ನಾಗಿ ವ್ಯೂಸು ಬರೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ತುಂಬ ಖುಷಿ ಆಯಿತು. ನನಗೆ ಇಷ್ಟು ಬೇಗ ನನಗೆ ಇದರಲ್ಲಿ ಕ್ಲಿಕ್ ಆಗ್ಬಿಟ್ನಲ್ಲ, ಎಲ್ಲರೂ ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ 2 ವರ್ಷ 3 ವರ್ಷ ನಾನು ಕಷ್ಟಪಡ್ತೀನಿ, ನನ್ನ ಕೈಲಿ ಆಗಲಿಲ್ಲ, ನಾನು ಬಿಟ್ಬಿಟ್ಟು ಹೋದೆ ಅಂತ ಹೇಳ್ತಾರೆ. ನನ್ನ ಟೈಮ್ ಚೆನ್ನಾಗಿದೆ, ನನಗೆ ಎಲ್ಲ ಕಡೆಯಿಂದ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಬೇಗ ನಾನು ಕ್ಲಿಕ್ ಆಗ್ತೀನಲ್ಲ ಅಂತ ನನಗೆ ಖುಷಿ ಆಗ್ಬಿಡ್ತು.
ನನಗೆ ಅದಾದಮೇಲೆ ನಮ್ಮ ತಾಯಿ ತೀರೋದ್ರು. ನಾನು ವೀಡಿಯೋ ಸ್ಟಾರ್ಟ್ ಮಾಡಿ ಒಂದು 5 ತಿಂಗಳಿಗೆ ನನ್ನ ತಾಯಿ ತೀರೋದ್ರು. ಆವಾಗ ನಾನೇನು ಮಾಡಿದೆ, ಒಂದು ತಿಂಗಳು ಗ್ಯಾಪ್ ಮಾಡಿಬಿಟ್ಟೆ, ವೀಡಿಯೋ ಹಾಕೋದನ್ನ ಗ್ಯಾಪ್ ಮಾಡಿಬಿಟ್ಟೆ ನಮ್ಮಮ್ಮ ತೀರೋದಾಗ. ಆವಾಗ ನನಗೆ ಏನಾಯಿತು ಅಂದರೆ ಸ್ವಲ್ಪ ಡೌನ್ ಆಗೋಕ್ಕೆ ಬಂದ್ಬಿಡ್ತು ನಂದು ವ್ಯೂವರ್ಸು. ಅಂದರೆ ಒಂದು ತಿಂಗಳು ವೀಡಿಯೋ ಹಾಕ್ಲಿಲ್ವಲ್ಲ, ವ್ಯೂವರ್ಸು ಸ್ವಲ್ಪ ಕಮ್ಮಿ ಆಗಿಬಿಡ್ತು, ನನ್ನ ಚಾನಲ್ ಸ್ವಲ್ಪ ಕಮ್ಮಿ ಆಗಕ್ಕೆ ಬಂದ್ಬಿಡ್ತು. ನಾನು ಆಗ ಸ್ಟಾಪ್ ಮಾಡಿದಾಗ. ಆಗ ಅವಾಗ ಕಂಟಿನ್ಯೂಸಾಗಿ ನಾನು ಸ್ಟಾಪ್ ಆಗಿಲ್ಲ ಅಂದರೆ ನನಗೆ ಬರೀ 4-5 ತಿಂಗಳಲ್ಲೇ ನಾನು ಫುಲ್ ಮೊನಿಟೈಸೇಷನ್ ಆನ್ ಆಗಿ ಅರ್ನಿಂಗ್ ಎಲ್ಲ ಸ್ಟಾರ್ಟ್ ಆಗೋದೇನೋ. ನಾನು ಅಲ್ಲಿ ಸ್ವಲ್ಪ ನಾನು ಒಂದು ತಿಂಗಳು 1.5 ತಿಂಗಳು ಗ್ಯಾಪ್ ಕೊಟ್ಟಿದ್ದಕ್ಕೆ ನನ್ನ ಚಾನಲ್ ಸ್ವಲ್ಪ ಗ್ರೋತ್ ಕಮ್ಮಿ ಆಗ್ತಾ ಬಂತು. ಆಮೇಲೆ ಅದಾದಮೇಲೆ ನಾನು 1.5 ತಿಂಗಳಾದಮೇಲೆ ನಮ್ಮ ತಾಯಿ ಸತ್ತು 1.5 ತಿಂಗಳಾದಮೇಲೆ ಆಮೇಲೆ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗ ಯೂಟ್ಯೂಬ್ ಚಾನಲಲ್ಲಿ ಏನು ಅಂತಂದರೆ, ನಾನಿವಾಗ 2 ಡೇಸ್ ಬಿಟ್ಟು ವೀಡಿಯೋ ಹಾಕ್ತಿರ್ತೀನಿ, ವಾರದಲ್ಲಿ 3 ವೀಡಿಯೋ ಹಾಕ್ತೀನಿ ನಾನು. ಆ ಥರ ನಾವು ಹೇಗೆ ಮಾಡ್ಕೊಂಡು ಹೋಗ್ತಿರ್ತೀವಿ ಆ ಥರನೇ ನಾವು ಮಾಡ್ಕೊಂಡು ಹೋಗಬೇಕು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ನಾವು ಸ್ಟಾಪ್ ಮಾಡಿಬಿಟ್ಟು ಒಂದು ತಿಂಗಳು 10 ದಿನ 15 ದಿನ ಈ ಥರ ಸ್ಟಾಪ್ ಮಾಡಿ ಬಂದರೆ ಇಲ್ಲಿ ಅಂದರೆ ಓಡಲ್ಲ ವೀಡಿಯೋಗಳು, ಸ್ವಲ್ಪ ಇದು ಏನಂತಾರೆ ವ್ಯೂಸ್ ಕಮ್ಮಿ ಆಗ್ತಾ ಬಂದ್ಬಿಡುತ್ತೆ. ಹಂಗಾಗಿ ಆ ಥರ ನಾವು ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಕೆಲಸ ಹೇಗೆ ನಾವು ಒಂದು ಕೆಲಸ ಅಂತ ಮಾಡ್ತೀವಿ ಅದೇ ಥರ ಇದನ್ನು ಒಂದು ಕೆಲಸದ ರೀತಿಲಿ ನಾವು ಮಾಡ್ಕೊಂಡು ಹೋಗ್ಬೇಕು. ನಾನು ಅವಾಗ ಸ್ವಲ್ಪ ಸ್ಟಾಪ್ ಮಾಡಿದ್ರಿಂದ ನನ್ನ ಚಾನಲ್ಗೆ ಸ್ವಲ್ಪ ಹೊಡೆತ ಬಿದ್ದುಬಿಡ್ತು ಅಂತಲೇ ಹೇಳ್ಬೋದು. ಆಮೇಲೆ ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ, ಒಂದು ಹಂಗೆ ಸ್ವಲ್ಪ ಸ್ವಲ್ಪ ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಬಂತು, ಪರವಾಗಿಲ್ಲ. ಇವಾಗಲೂ ನಾನು ಓಡ್ತಿದೆ, ಇಲ್ಲ ಅಂತ ನಾನು ಹೇಳಲ್ಲ ನನ್ನ ಚಾನಲ್ಲು. ಆಮೇಲೆ ನನಗೆ ಒಂದು ಇಲ್ಲಾಂದರೆ ನಂದು ಆವಾಗಲೇ 5 ತಿಂಗಳಲ್ಲೇ ನನಗೆಲ್ಲ ಕಂಪ್ಲೀಟ್ ಆಗೋಗೋದೇನೋ. ನನಗೆ ಅದು ಸ್ವಲ್ಪ ನಾನು ಸ್ಟಾಪ್ ಗ್ಯಾಪು ಕೊಟ್ಟಿರೋದಕ್ಕೋಸ್ಕರ ನನಗೆ ಸ್ವಲ್ಪ ಗ್ರೋತ್ ಕಮ್ಮಿ ಆಯಿತು. ಮತ್ತು ನಾನು ಅದನ್ನು ಪಿಕಪ್ ಮಾಡೋಕ್ಕೆ ಒಂದು 2 ತಿಂಗಳು ಟೈಮ್ ತಗೋತು ನಾನು ಮತ್ತೆ ಅದನ್ನು ಮೇಲ್ಗಡೆ ಇದು ಮಾಡೋಕ್ಕೆ. ಇವಾಗ ಒಂದು ಲೆವೆಲ್ಗೆ ಹೋಗ್ತಿದೆ, ಚೆನ್ನಾಗಿ ಹೋಗ್ತಿದೆ. ಬಟ್ಟು ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಹಾಕೋಕ್ಕೆ ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಚೆನ್ನಾಗಿ ಹೋಗಬೇಕು ಆಗಬೇಕು ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ನಿಮ್ಗಳಿಗೆ ನನ್ನ ವೀಡಿಯೋನ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ವೀಡಿಯೋನ ಯೂಟ್ಯೂಬ್ ಚಾನಲ್ ಮಾಡೋದೇನು ಸುಮ್ಮನೆ ಅಲ್ಲ, ತುಂಬ ಕೆಲಸಗಳಿದ್ದಾವೆ ಇದರಲ್ಲಿ. ನಾವು ವೀಡಿಯೋ ಮಾಡಿಬಿಡೋದು ಸುಮ್ಮನೆ ಸುಮ್ಮನೆ ಹೆಂಗೆಂಗೋ ಮಾಡಿ ವೀಡಿಯೋ ಹಾಕೋಕ್ಕಾಗಲ್ಲ. ಒಳ್ಳೆ ಕಂಟೆಂಟ್ ಇರಬೇಕು, ಒಳ್ಳೆ ವಿಷಯ ಇರಬೇಕು. ಒಂದು ಏನಾದರೂ ಶೇರ್ ಮಾಡ್ತೀವಿ ಅಂದರೆ ಅದರಲ್ಲಿ ಎಲ್ಲ ಇದ್ದು ನಾವು ಚೆನ್ನಾಗಿ ಅದನ್ನು ಎಡಿಟ್ ಮಾಡಬೇಕು. ಎಷ್ಟು ಕೆಲಸ ಇರುತ್ತೆ, ನಮಗೂ ಕೆಲಸ ಇರುತ್ತೆ. ಈಗ ಬೇರೆಯವ್ರು ಹೇಗೆ ಕೆಲಸ ಅಂತ ಮಾಡ್ತಾರೆ ಅದೇ ಥರ ಇದನ್ನು ಸುಮ್ಮನೆ ಸುಮ್ಮನೆ ನಮಗೇನು ಸಿಗಲ್ಲ, ನಾವು ಕಷ್ಟಪಟ್ಟರೆ ಸಿಗುತ್ತೆ ಅನ್ನೋದಕ್ಕೆ ಇದರಲ್ಲಿ ಶ್ರಮ ಹಾಕಬೇಕು, ಕಷ್ಟಪಡಬೇಕು, ಎಲ್ಲ ಇದೆ. ಯೂಟ್ಯೂಬ್ ಚಾನಲ್ ಏನಪ್ಪ ಇವ್ರು ಯೂಟ್ಯೂಬ್ ಮಾಡ್ತಾಳೆ, ಇವಳಿಗೆ ಏನು ಯಾವುದೋ ಒಂದು ವೀಡಿಯೋ ತಂದು ಹಾಕ್ಬಿಡ್ತಾಳೆ ಹಂಗೆ ಹಿಂಗೆ ಅಂತ ಅಂದ್ಕೊಳ್ಳೋದಲ್ಲ. ಅದರಲ್ಲೂ ಕಷ್ಟ ಐತೆ. ನಾವು ಎಲ್ಲರೂ ಹೊರಗಡೆ ಹೋಗಿದಾಗ ಯಾರ ಮುಂದೆ ಏನಾರು ವೀಡಿಯೋ ಮಾಡೋಕ್ಕೂ ನಮಗೂ ಒಂಥರ ಸಂಕೋಚ ಆಗ್ತಿರ್ತದೆ. ಆದರೂ ನಾವು ಅದನ್ನು ವರ್ಕ್ ಒಂದು ಕೆಲಸ ಅಂದ್ಕೊಂಡು ನಾವು ಮಾಡ್ತಿರ್ತೀವಿ. ಈಗ ಕೆಲವರು ಅಂತಿರ್ತಾರೆ, ಇವಳಿಗೆ ಇನ್ನೇನು ಕೆಲಸ, ವೀಡಿಯೋ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾಳೆ, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ. ಮಾತಾಡೋರಿಗೆಲ್ಲ ನಾವು ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ. ನಮ್ಮ ಫ್ಯಾಮಿಲಿ ನಮಗೆ ಸಪೋರ್ಟ್ ಇದೆಯಲ್ವ, ನಮ್ಗೆ ಅಷ್ಟೇ ಸಾಕು. ನಮ್ಗೆ ಬೇರೆಯವ್ರ ಬಗ್ಗೆ ನಮಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವೇನು ಅಂತ ನಮಗೆ ಗೊತ್ತಿದ್ದರೆ ಸಾಕು, ನಾವು ಬೇರೆಯವ್ರಿಗೆಲ್ಲ ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊತೀನಿ.
ಈಗ ಏನು ಅಂತಂದರೆ, ಒಬ್ಬ ಮನುಷ್ಯನಿಗೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಹೆಂಗಿದ್ರೂ ಜನ ಮಾತಾಡೋದು ಮಾತಾಡ್ತಾರೆ. ಜನದ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ. ತಪ್ಪು ಏನೇ ಇದ್ರೂ ಮುಂದೋಗಲ್ಲ. ನಾವು ಒಳ್ಳೆ ದಾರೀಲಿ ಹೋಗ್ತಾಯಿದ್ದೀವಿ. ನಮಗೆ ದೇವರು ಮೇಲಿರೋನು ಕಾಪಾಡೇ ಕಾಪಾಡುತ್ತೆ, ಕೈ ಬಿಡಲ್ಲ ಅನ್ನೋ ಒಂದು ಇದರಿಂದ ನನ್ನ ಚಾನಲ್ನ ಬೆಳೆಸ್ತಾ ಇದ್ದೀರಾ. ನನ್ನ ಪರಿಚಯ ಮಾಡಬೇಕು ಅಂತಲೇ ಇವತ್ತು ತುಂಬ ಜನ ಯಾವಾಗಲೂ ಕೇಳ್ತಿದ್ರಿ, ನೀವು ಏನು ವರ್ಕ್ ಮಾಡ್ತೀರಾ, ವರ್ಕ್ ಮಾಡ್ತೀರಾ ಅಂತ. ಇವಾಗ ವರ್ಕ್ ಮಾಡ್ತಾಯಿಲ್ಲ, ಸದ್ಯಕ್ಕೆ ಮನೇಲೇ ಇದ್ದೀನಿ. ನಾನು ಯೂಟ್ಯೂಬ್ ಮಾಡ್ತಿರೋದೇ ಅದಕ್ಕೋಸ್ಕರನೇ. ನಾನು ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು, ಸ್ವಲ್ಪ ಕಮ್ಮಿ ಇತ್ತು, ಇವಾಗ ಮಾಡ್ತಾಯಿದ್ದೀನಿ. ಎಲ್ರಿಗೂ ಯೂಟ್ಯೂಬಲ್ಲಿ ಕಂಟೆಂಟ್ ಏನು ಮಾಡೋದು, ಏನು ಮಾಡೋದು ಅಂತ ಎಲ್ಲರೂ ಬರೀ ಇದೇ ತಲೆನೋವಾಗ್ಬಿಟ್ಟಿದೆ ಯೂಟ್ಯೂಬ್ ಚಾನಲಲ್ಲಿ. ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ.